ಈ ಶ್ರೀ ಚಾಮುಂಡಿ ನಾಡದೇವತೆ ಚಾಮುಂಡೇಶ್ವರಿ ದೇವಿಯವರ ಜನ್ಮ ಶತಮಾನೋತ್ಸವ ಇವತ್ತು. ಎಲ್ರಿಗೂ ಶುಭಾಶಯ ಕೋರ್ತಾ, ಈಗ ನಾವು ಕೆಂಗೇರಿಯಲ್ಲಿ ಕೆಂಗೇರಿ ಮತ್ತು ಕೋಟೆ ಯುವಕರ ಸಂಘ, ಮಹಿಳೆಯರ ಸಂಘ ಎಲ್ಲರೂ ಸೇರಿಕೊಂಡು ಸಾರ್ವಜನಿಕವಾಗಿ ಈ ಅಮ್ಮ ನಾಡದೇವತೆ ಚಾಮುಂಡೇಶ್ವರಿ ದೇವಿಯ ಜನ್ಮ ಶತಮಾನೋತ್ಸವವನ್ನು ಕೆಂಗೇರಿಯಲ್ಲಿ ಈ ಮಾರಮ್ಮ ದೇವಸ್ಥಾನ ಆವರಣದಲ್ಲಿ ಮೊದಲ ಬಾರಿಗೆ ಆಚರಿಸ್ತಾ ಇದ್ವಿ. ಅದರಿಂದ ಕೆಂಗೇರಿಯ ಸುತ್ತಮುತ್ತಲಿನ ಭಕ್ತರು ಸುಮಾರು ಜನ ಬಂದು ಭಾಗವಹಿಸ್ತಾರೆ, ಮುಂದಕ್ಕೂ ಬರ್ತಾರೆ. ಈ ದಿನ ದಿನ ಈಗ ದಿನ ಪೂರ್ತಿ ಅನ್ನದಾನ ನಡೀತಾನೆ ಇರ್ತದೆ. ಮತ್ತು ಸಂಜೆ ಉತ್ಸವ ಇರುತ್ತೆ. ಎಲ್ಲರೂ ಭಾಗವಹಿಸಬೇಕಾಗಿ ಎಲ್ರಿಗೂ ನಾನು ಚಾಮುಂಡೇಶ್ವರಿ ದೇವಿ ಪರವಾಗಿ, ಜನತೆ ಪರವಾಗಿ ಶುಭ ಕೋರ್ತೇನೆ.
ಚಾಮುಂಡಿ ಬೆಟ್ಟದಿಂದ ನೇರವಾಗಿ ಲಡ್ಡು ಪ್ರಸಾದ ತಂದು ಪ್ರತಿಯೊಬ್ಬರಿಗೂ ವಿತರಣೆ ಮಾಡ್ತಾ ಇದ್ದೀವಿ. ಸಂಜೆವರೆಗೂ ಈ ಕಾರ್ಯಕ್ರಮ ಇರುತ್ತೆ. ಅನ್ನದಾನ ಮತ್ತು ವಿಶೇಷ ಕಾರ್ಯಕ್ರಮ ಇರುತ್ತೆ. ಸಂಜೆ ಸಿಂಹದ ಪಲ್ಲಕ್ಕಿಯಲ್ಲಿ ದೇವಿನ ಊರಿನ ಎಲ್ಲ ರಸ್ತೆಗಳಲ್ಲಿ ಮೆರವಣಿಗೆ ಮಾಡಿ ದೇವಿನ ದೇವಸ್ಥಾನಕ್ಕೆ ತಲುಪಿಸುವಂಥ ಒಂದು ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಕೋಟೆಯ ಎಲ್ಲ ಜನರು ಮತ್ತು ನಮ್ಮ ಹೋಬಳಿಯ ಎಲ್ಲ ಚಾಮುಂಡೇಶ್ವರಿ ಭಕ್ತರು ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ. ಇದೇ ರೀತಿ ಕಾರ್ಯಕ್ರಮಗಳು ಮುಂದೆನೂ ನಡೀಲಿ ಕೋಟೆಯ ಯುವಕರ ಮಂಡಳಿಯಿಂದ ಮತ್ತು ಜನಾಭಿಮಾನ ಮಹಿಳಾ ವೇದಿಕೆಯಿಂದ ಅಂತ ಕೇಳ್ಕೊತೀವಿ.
ಚಾಮುಂಡೇಶ್ವರಿ ಜನ್ಮದಿನೋತ್ಸವ ಮಾಡ್ತಾ ಇರುವಂಥದ್ದು ಯಶವಂತಪುರ ಕ್ಷೇತ್ರದಲ್ಲಿ ಇದೇ ಪ್ರಪ್ರಥಮ ಬಾರಿಗೆ. ಮೈಸೂರು ಅರಮನೆ ಶಿಲ್ಪಿಗಳಾದಿಂದನೇ ಈ ಚಾಮುಂಡಿ ವಿಗ್ರಹನ ನಮ್ಮ ಚಾಮುಂಡಿ ಶಿವಕುಮಾರ್ ಅವರು ವಿಶೇಷವಾಗಿ ಪಂಚಲೋಹದಲ್ಲಿ ಆ ವಿಗ್ರಹನ ತಯಾರು ಮಾಡಿಸಿ ವಿಶೇಷವಾದಂಥ ಆ ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿಸಿ ತಂದು ಕೆಂಗೇರಿ ಉಪನಗರದ ಕಾಳಿಕಾಂಬ ದೇವಸ್ಥಾನದಲ್ಲಿ ಇಟ್ಟಿದ್ರು. ಈ ಪ್ರತಿ ವರ್ಷ ಏನು ನಾವು ಆಷಾಢ ಮಾಸದಲ್ಲಿ ಪ್ರತಿ ಶುಕ್ರವಾರ ಚಾಮುಂಡಿ ತಾಯಿದು ಏನು ನಡೆಯುತ್ತೆ ವಿಶೇಷವಾದ ಪೂಜೆ ಕಾರ್ಯಗಳು, ಅದು ಕಾಳಿಕಾಂಬ ದೇವಸ್ಥಾನದಲ್ಲಿ ನಡೆಯುತ್ತೆ. ಈ ವರ್ಷ ನಮ್ಮ ಚಾಮುಂಡಿ ಶಿವಕುಮಾರ್ ಅವರನ್ನೇ ಆಸಕ್ತಿ ವಹಿಸಿ ಎಲ್ಲ ಸ್ನೇಹಿತರುಗಳಿಗೂ ಗಮನಕ್ಕೆ ತಂದು ಚಾಮುಂಡಿ ಜನ್ಮೋತ್ಸವನ ಈ ಸರಿ ಕೋಟೆ ಮಾರಮ್ಮನ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿ ಈ ಕ್ಷೇತ್ರದ ಎಲ್ಲ ಸಾರ್ವಜನಿಕರು ಯಾರು ಬೇಕಾದ್ರೂ ಬಂದು ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡಲಿ ಅಂತೇಳಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬನ್ನಿ ಮಂಟಪದ ಹತ್ರನೇ ಇಲ್ಲಿ ಅಭಿಷೇಕ ಮಾಡಿ ಪಲ್ಲಕ್ಕಿಲಿ ತಂದು. ಹಾಗೆ ಇನ್ನೊಂದು ವಿಶೇಷ ಏನಂದರೆ ಚಾಮುಂಡಿ ಬೆಟ್ಟದಿಂದನೇ 3000 ಲಾಡುಗಳನ್ನ ತಯಾರು ಮಾಡಿಸಿ ತಂದು ಸಾರ್ವಜನಿಕರಿಗೆ ಹಂಚುವಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಸತತವಾಗಿ ಅನ್ನ ಸಂತರ್ಪಣೆ ಇರುತ್ತೆ. ಈ ಮಧ್ಯಾಹ್ನ ಮಹಿಳೆಯರಿಂದ ಕುಂಕುಮಾರ್ಚನೆ ಇರುತ್ತೆ ತಾಯಿಗೆ. ಸಾಯಂಕಾಲ ಸೌಂದರ್ಯ ಲಹರಿ ಕಾರ್ಯಕ್ರಮ ಇರುತ್ತೆ. ಸಂಜೆ 5 ಗಂಟೆಗೆ ಹೂವಿನ ಪಲ್ಲಕ್ಕಿಲಿ ತಾಯಿ ಚಾಮುಂಡೇಶ್ವರಿನ ಕೆಂಗೇರಿ ರಾಜಬೀದಿಗಳಲ್ಲಿ ಡೋಲು ವಾದ್ಯ ಮೇಳಗಳೊಂದಿಗೆ ಇದು ಮಾಡಿಕೊಂಡು ಸುಮ್ಮನೆ ಅಷ್ಟು ದೂರ ಹೋಗೋದ್ರ ಬದಲು ಇಲ್ಲೇ ಬಂದು ಇದು ಈ ತಾಯಿ ದರ್ಶನ ಪಡೆದು ಈ ಥರ ಒಂದು ಸೇವೆ ಪಡಿಬೇಕು ಅಂತೇಳಿ ನಾವು ಈ ಭಾಗದ ಎಲ್ಲ ಭಕ್ತಾದಿಗಳಿಗೆ ನಾವು ಕೇಳ್ಕೊಳ್ತೀವಿ.
ಚಾಮುಂಡೇಶ್ವರಿ ಜನ್ಮದಿನೋತ್ಸವದ ಶುಭಾಶಯವನ್ನು ಕೋರ್ತಾ, ಇವತ್ತು ಕೆಂಗೇರಿ ಕೋಟೆ ಮಾರಮ್ಮ ತನ್ನದೇ ಆದಂತಹ ವಿಶಿಷ್ಟವಾದ ವೈಶಿಷ್ಟ್ಯವಾದಂತಹ ಸ್ಥಾನಮಾನವನ್ನ ಗಳಿಸ್ಕೊಂಡು ಬಂದಿದ್ದಾಳೆ. ಹೇಳ್ಬೇಕು ಅಂತಂದ್ರೆ ಪುರಾತನ ಕಾಲದಿಂದನೂ ಅದಕ್ಕೆ ಅದರದೇ ಆದಂತಹ ಇತಿಹಾಸ ಇದೆ. ಇಲ್ಲಿ ಕರಗ ನಡೆಯುತ್ತೆ, ಕೊಂಡ ನಡೆಯುತ್ತೆ, ಬೈಲ್ಸಂದ್ರದಿಂದ ಬರ್ತಾರೆ, ಹೀಗೆ ಅನೇಕ ಕಥೆಗಳಿದೆ.
ಈ ಅನ್ನದಾನವನ್ನು ನಮ್ಮ ಚಾಮುಂಡಿ ಶಿವಕುಮಾರ್ ಅವರು ಏರ್ಪಡಿಸಿದ್ದಾರೆ. ಹಾಗೂ ನಮ್ಮ ಆನಂದ್ ಅವರು, ಕಾಂತ್ ಅವರು, ಸುಭಾಷ್ ಅವರು, ಚಂದ್ರು ಅವರು, ನಮ್ಮ ರಂಗ ಅವರು, ಪ್ರತಿಯೊಬ್ಬರು ಅವರು ಸ್ವಂತ ಖರ್ಚಿನಲ್ಲಿ ಎಲ್ಲರೂ ಸೇರಿಕೊಂಡು, ಅಳಿಲು ಸೇವೆ ಅಂತ ಎಲ್ಲರೂ ಸೇರಿಕೊಂಡು ಮಾಡಿದ್ದಾರೆ. ಈ ಕಾರ್ಯಕ್ರಮ ಯಶಸ್ಸಾಗಬೇಕಾದ್ರೆ ಪ್ರತಿಯೊಬ್ಬರು ಕಾರಣಕರ್ತರು. ಯಾಕಂದರೆ ಒಂದು ಕೈ ಸೇರಿದ್ರೆ ಚಪ್ಪಾಳೆ ಆಗಲ್ಲ. ಎಲ್ಲ ಯುವಕರು ತನ್ನ ಸ್ವಂತ ಕಾಸಿನಿಂದ ಖರ್ಚು ಮಾಡಿದ್ದಾರೆ. ಭಗವಂತ ಅವ್ರಿಗೆಲ್ಲ ಒಳ್ಳೇದು ಮಾಡಲಿ. ಹಾಗೂ ನಮ್ಮ ಶಾಸಕರು ಫಾರಿನ್ ಇದ್ದಾರೆ, ಅವರು ಶುಭ ಕೋರಿದ್ದಾರೆ. ಭಗವಂತ ನಮ್ಮ ಎಸ್ ಟಿ ಸೋಮಶೇಖರ್ ಗೌಡ್ರಿಗೂ ತಾಯಿ ಆಶೀರ್ವಾದ ಸದಾ ಇರಲಿ. ಹಾಗೂ ಇಲ್ಲ ಬಂದಂಥ ಎಲ್ಲ ಮಹಿಳೆಯರಿಗೂ ನಮ್ಮ ಕೆಂಗೇರಿ ಕೋಟೆ ಎಲ್ಲ ಜನತೆಗಳು ಚಾಮುಂಡೇಶ್ವರಿ ತಾಯಿ ಕೃಪೆಯಲ್ಲಿ ಎಲ್ಲರಿಗೂ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಿಮ್ಮೆಲ್ಲರೂ ಚಾನಲ್ ಮುಖಾಂತರ ಕೇಳ್ಕೊತೀನಿ.
ಇದು ಹಿಂಗೆ ಒಂದು ಸೇವೆ ಮಾಡಬೇಕು ಅಂತ ನಾವೆಲ್ಲ ಒಬ್ಬರ ಹತ್ರ ಜನರ ಹತ್ರ ದುಡ್ಡಿಸ್ಕೊಳ್ದೆ ನಾವೇ ಸ್ನೇಹಿತರುಗಳು ಎಲ್ಲರೂ ಅವ್ರವ್ರು ಇದು ಮಾಡಿಕೊಂಡು ಸುದರ್ಶನ್, ಆನಂದ್ ಒಬ್ಬೊಬ್ರು ಒಂದೊಂದು ವಹಿಸ್ಕೊಂಡು ಮಾಡ್ತಾಯಿದ್ದೀವಿ. ಚಾಮುಂಡೇಶ್ವರಿ ನಮ್ಮ ಕೆಂಗೇರಿಗೆ ಮಾತ್ರ ಅಲ್ಲ, ಯಶವಂತಪುರ ಕ್ಷೇತ್ರಕ್ಕಲ್ಲ, ರಾಜ್ಯಕ್ಕಲ್ಲ, ಇಡೀ ದೇಶಕ್ಕೂ ಒಳ್ಳೇದು ಮಾಡಲಿ ಅಂತ ಈ ದಿನ ನಾವು ಬಯಸ್ತೀವಿ.